ಎಲ್ಲರಿಗೂ ಜೈ ಭೀಮ್ ಇವತ್ತು ದಲಿತ ಸೇನೆಯ ರಾಜ್ಯಾಧ್ಯಕ್ಷರಾದಂಥ ಅಣ್ಣ ಹನುಮಂತ ತಳಸಂಗಿರ್ ಅವರ ಆದೇಶದ ಮೇರೆಗೆ ಏನು ಇವತ್ತು ಕನ್ನಡ ಚಲನಚಿತ್ರ ನಟಿ ಜಾತಿವಾದಿ ನಯನಾ ಒಬ್ಬ ಮೈಸೂರ ಒಂದು ಪ್ರೈವೇಟ್ ಕಾರ್ಯಕ್ರಮದಲ್ಲಿ ಹೊಲಸು ಹೊಲಗೆರೆ ಎಂಬ ಪದವನ್ನು ಬಳಕೆ ಮಾಡಿದ್ದಾಳೆ ಅದನ್ನು ಖಂಡಿಸಿ ಇವತ್ತು ದಲಿತ ಸೇನೆ ವತಿಯಿಂದ ಪ್ರತಿ ರಾಜ್ಯದ ಜಿಲ್ಲಾವಾರು ತಾಲೂಕುವಾರು ಹೋರಾಟು ಮತ್ತು ಅವಳ ಮೇಲೆ ಅಟ್ರಾಸಿಟಿ ಆಕ್ಟನ್ನುವ ಪ್ರಕರಣಗಳನ್ನು ದೂರನ್ನು ದಾಖಲು ಇದ್ದೀವಿ ಇವತ್ತು ಏನು ನಯನಾ ಎನ್ನೋ ಬಗ್ಗೆ ಒಬ್ಬ ಜಾತಿವಾದಿ ನಯನ ಇವತ್ತು ಒಂದು ಕಾರ್ಯಕ್ರಮದ ಹೊಲಸ ಹೊಲಗೆರೆ ಎಂಬ ಪದವನ್ನು ಬಳಕೆ ಮಾಡಿ ಇವತ್ತು ಸಮರ್ಥನೆ ಮಾಡ್ಕೋತಾ ಇದ್ದಾಳೆ ಹಾಗಂದ್ರೆ ಏನು ಅಂಥದ್ದೊಂದು ಜಾತಿ ಇರ್ತದೇನು ಯವ್ವ ನೀ ಯಾವ ಊರಾಗಿದ್ದಿ ಕರ್ನಾಟಕದಾಗ್ರೆ ಹುಟ್ಟಿ ಇಲ್ಲ ಹಾಂ ಕರ್ನಾಟಕದ ಹುಟ್ಟಿಗೆ ಸಿ ಯಾವ್ಯಾವ ಜಾತಿ ಅನ್ನೋದು ನನಗೆ ಗೊತ್ತಿಲ್ಲ ಹಾಂ ಒಬ್ಬ ರಾಜ್ಯಾಧ್ಯಕ್ಷರು ಹಿರಿಯರು ಬುದ್ಧಿಜೀವಿಗಳು ಖ್ಯಾತ ನ್ಯಾಯವಾದಿಗಳು ಒಬ್ಬ ಫೋನ್ ಮಾಡ್ತಾರೆ ನನಗೆ ಇಂಥದ್ದು ಯಾಕೆ ಮಾತಾಡಿದ್ದೀನಿ ನೀನು ಒಂದು ಸಾರಿ ಕೇಳಂತಂದ್ರೆ ನಾ ಯಾಕೆ ಕೇಳಲಿ ಎಲ್ಲಿ ಕೇಳಬೇಕು ಅಲ್ಲಿ ಕೇಳ್ತೀನಿ ಇವೆಲ್ಲ ನಡೆಯಲ್ಲ ಆಟ ನಿಂದು ಏನು ಏನು ನೀ ಗಮ್ಮಂಡಿ ಮಾತು ಮಾತಾಡಕತ್ತೆ ಅಲ್ಲಿ ಗಮ್ಮಂಡಿ ನಿನ್ನ ನೀ ಎಲ್ಲೇ ಕರ್ನಾಟಕ ರಾಜ್ಯದಲ್ಲಿ ಎಲ್ಲೇ ಕಾರ್ಯಕ್ರಮಕ್ಕೆ ಹೋದರು ದಲ್ಲಿ ಸೇನೆ ಕಾರ್ಯಕರ್ತರು ಗಟ್ಟಾಡಿಸಿ ಮುಖಕ್ಕೆ ಮಸಿಬಿಡುವಂಥ ಕೆಲಸ ಮಾಡ್ತೀವಿ ನಾವು ನೀ ಏನೋ ತಿಳ್ಕೊಂಡಿರ್ಬೋದು ನೀ ಹೆಂಗೆ ಸಿಗತ್ತೆ ಉಳಿದಿ ನೀನು ನೀ ಏನು ಹೆಂಗೆ ಸಿದೇತ್ ನಮ್ಮ ಕೈಗೊಳ್ಳ್ದು ನೀ ಅದೇ ನಿನ್ನ ಕೈ ನಿನ್ನ ನಿನ್ನ ಜಾ ನಿನ್ನ ಬದಲಿಗೆ ಯಾವ್ದಾರ ಒಬ್ಬ ಗಂಡ ಈ ಪದವನ್ನು ಬಳಕೆ ಮಾಡಿದ್ರೆ ಬಾಯಾಗ ಬುಟ್ಟಿಟ್ಟಿ ಬದ್ಲೆ ಮಾಡಿ ಇಡೀ ರಾಜ್ಯ ತುಂಬ ಮೆರವಣಿಗೆ ಮಾಡ್ತಿದ್ದೀವಿ ಆಂ ಇವತ್ತೇನು ಒಬ್ಬ ಸಾಮಾಜಿಕ ಜಾಲತಾಣದ ಜಿಲ್ಲಾಧ್ಯಕ್ಷ ಪ್ರಸಾ ಪ್ರಕಾಶ್ ಹೊಸಮನಿ ಎಂಬ ಒಬ್ಬ ವ್ಯಕ್ತಿ ಆ ಸಾಮಾಜಿಕ ಜಾಲತಾಣದಲ್ಲಿ ಬಿಟ್ಟಾಗ ನೀ ಏನು ಹೇಳ್ತಿ ನಿನ್ನ ಲೊಕೇಶನ್ ಕಳಿಸು ನೀನು ಎಲ್ಲಿರ್ತಿ ನೀನೇನು ಹೆಸರನ್ನು ಆ ದಮ್ಕಿ ಆಗ್ತಿ ಆ ಪ್ರಕಾಶ್ ಅವ್ರ ಸಿಂದಗಿ ನಿನ್ನತ್ರ ಇತ್ತು ತಾಕತ್ತಿತ್ತು ಎಷ್ಟು ಮುಂದೆ ತೊಗೊಂಡ್ಬರ್ತಿತ್ತು ಅಂಬ ಆಂ ನೋಡು ನಿನಗೆ ಇನ್ನೂ ಆದರೆ ಹೇಳಕತ್ತೀವಿ ನೀನು ಬಹಿರಂಗವಾಗಿ ಕರ್ನಾಟಕ ರಾಜ್ಯದ ಜನತೆಗೆ ನಮ್ಮ ಸಮಾಜಕ್ಕೆ ನೀನು ಕ್ಷಮೆ ಕೇಳಬೇಕು ಒಂದು ವೇಳೆ ನೀನು ಕ್ಷಮೆ ಕೇಳಿಲ್ಲ ಅಂದರೆ ಮುಂಬರುವ ದಿನಗಳಲ್ಲಿ ಈಗಾಗಲೇ ನಾವು ಪ್ರತಿ ಜಿಲ್ಲಾವಾರು ತಾಲೂಕುವಾರು ನಿನ್ನ ಮೇಲೆ ಪೊಲೀಸ್ ಠಾಣೆಗಳಲ್ಲಿ ದೂರನ್ನು ದಾಖಲು ಮಾಡ್ತಾ ಇದ್ದೀವಿ ಅಟ್ರಾಸಿಟಿ ಆ್ಯಕ್ಟ್ನಲ್ಲಿ ಕೇಸ್ ದಾಖಲು ಮಾಡ್ತಾ ಇದ್ದೀವಿ ನಿನ್ನ ಗಮ್ಮಂಡಿಯನ್ನು ನಾವು ಇಳಿಸ್ತೀವಿ ಹಾಗಾಗಿ ಇವತ್ತು ಮಾನ್ಯ ಜಿಲ್ಲಾಧಿಕಾರಿಗಳ ಮುಖಾಂತರ ನಾವು ದಲಿತೇನೆ ಕಾರ್ಯಕರ್ತರು ಮನ್ನಾ ಜಿಲ್ಲಾಧಿಕಾರಿಗಳೇ ನಾವು ಮನವಿ ಮಾಡ್ಕೊತೀವಿ ಏನು ಈ ಜಾತಿವಾದಿ ನೇನಾದಳ ಈಗಿನ ಗಮನ ಇಳಿಸ್ಬೇಕಂದ್ರೆ ನೀವು ಕೂಡಲೇ ಅವಳ ಮೇಲೆ ಸೂಕ್ತ ಕಾನೂನು ಕ್ರಮ ತಗೋಬೇಕು ಸೂಕ್ತ ಕಾನೂನು ಕ್ರಮ ತಗೋದೇ ಇದ್ದರೆ ಮುಂಬರುವ ದಿನಗಳಲ್ಲಿ ದಲಿತವತ್ತಿಂದ ಇಡೀ ರಾಜ್ಯ ವ್ಯಾಪ್ತಿ ನಾವು ಭಾಳ ಒಂದು ಉಗ್ರವಾದ ಹೋರಾಟವನ್ನು ಹಮ್ಮಿಕೊಳ್ತೇವೆ ಅಂತ ಮಾತನ್ನು ಹೇಳ್ತಾ ಇದ್ದೀನಿ ಇವತ್ತು ನಾವು ಕೇವಲ ಒಂದು ಸಾಂಕೇತಿಕವಾಗಿ ಮೊನ್ನೆ ಜಿಲ್ಲಾಧಿಕಾರಿಗಳ ಮನವಿ ಸಲ್ಲಿಸ್ತಾ ಇದ್ದೀವಿ ಮೊನ್ನೆ ಗೃಹ ಮಂತ್ರಿ ಅವರಿಗೆ ಏನು ಜಾತಿವಾದಿ ನೈನಾನ ಮೇಲೆ ಸೂಕ್ತ ಕಾನೂನು ಕ್ರಮ ತಗೋಬೇಕಂತ ಆಮೇಲೆ ಜೊತೆಗೆ ಜೊತೆಗೆ ಇವತ್ತು ರಾಜ್ಯದ ಬಹುತೇಕ ಜಿಲ್ಲೆಗಳಲ್ಲಿ ಇವತ್ತೇ ನೈನಾ ಮೇಳೆ ಅಟ್ರಾಸಿಟಿ ಆ್ಯಕ್ಟ್ ಕೇಸ್ ದಾಖಲು ಮಾಡ್ತೀವಿ ನಾವು ನಾನು ಎಮ್ ಎ ಸಿನಿಗರ್ ದಲಿತ ಸೇನೆ ರಾಜ್ಯ ಉಪಾಧ್ಯಕ್ಷ